ಏನು ಯಾವುದ್ರ ಬಗ್ಗೆ ಚರ್ಚೆ?
ಆಡ್ಕಾಕ್ ಅಂದ್ಬಿಟ್ಟು All India Drug Control Organisation ಬಿಟ್ಟು ನ್ಯಾಷನಲ್ ಲೆವೆಲ್ ಫಂಕ್ಷನ್ ಆಗ್ತಾ ಇದೆ. ಈ ಫಂಕ್ಷನ್ಗೆ ಸಿಲ್ವರ್ ಜೂಬ್ಲಿ ಫಂಕ್ಷನ್ ನಡೀತಾ ಇರೋದ್ರಿಂದ ರಾಜ್ಯದ, ರಾಷ್ಟ್ರದ ಎಲ್ಲ ಜಿಲ್ಲೆ, ಎಲ್ಲ ರಾಜ್ಯಗಳಿಂದ ಔಷಧ ನಿಯಂತ್ರಣ ಅಧಿಕಾರಿಗಳು ಬಂದಿದ್ದಾರೆ, ಮ್ಯಾನುಫ್ಯಾಕ್ಚರ್ಸ್ ಬಂದಿದ್ದಾರೆ, ಲ್ಯಾಬೊರೇಟರಿ, ಕಾಲೇಜ್ಗಳೆಲ್ಲ ಬಂದಿರೋದ್ರಿಂದ ಏನೇನು ನಾವು ಹೊಸದಾಗಿ ನಿಯಮಗಳು ಆಲ್ರೆಡಿ ಇದೆ, ಆ್ಯಕ್ಟಲ್ಲಿ ಇದೆ, ಅದನ್ನು ಹೇಗೆ ಪಾಲಿಸಬೇಕು, ಪಾಲಿಸೋದ್ರಿಂದ ಉತ್ತಮ ಗುಣಮಟ್ಟ ಔಷಧಗಳನ್ನ ಹೇಗೆ ನಾವು ಕಡಿಮೆ ಮಾಡಬೇಕು, ರೋಗಿಗಳ ಆರೋಗ್ಯದ ಹಿತದೃಷ್ಟಿಯಿಂದ ಡ್ರಗ್ಸ್ಗಳನ್ನ ನಾವು ಒಳ್ಳೆ ಕ್ವಾಲಿಟಿ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಸೆಸ್ನ ಅಡಾಪ್ಟ್ ಮಾಡ್ಕೊಂಡ್ರೆ ಕಳಪೆ ಮಟ್ಟದ ಗುಣಮಟ್ಟದ ಔಷಧಗಳನ್ನ ತಯಾರು ಮಾಡೋಕ್ಕೆ ಇನ್ನು ಕಡಿಮೆ ಹೇಗೆ ನಾವು ಕಡಿವಾಣ ಹಾಕಬೇಕು ಅನ್ನೋದು ಇಲ್ಲಿ ಇವತ್ತೆಲ್ಲ ಚರ್ಚೆ ನಡೀತಾ ಇದೆ. ಈ ಬೆಳಗ್ಗೆ ಒಂದು ಸೆಷನ್ ಆಗಿದ್ದು, ಮಿನಿಸ್ಟರ್ ಸರ್ ಕೂಡ ಬೆಳಗ್ಗೆ ಬಂದರು, ಹಾನರೇಬಲ್ ಹೆಲ್ತ್ ಮಿನಿಸ್ಟರ್ ಸರ್ ಬೆಳಗ್ಗೆ ಬಂದಿದ್ರು. ಅವರು ಕೂಡ ಹೇಳಿದ್ರು, ರಾಜ್ಯದಲ್ಲಿ ಎಲ್ಲ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಔಷಧ ನಿಯಂತ್ರಣ ಇಲಾಖೆ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಅವರಿಗೆ ಸಂಪೂರ್ಣ ಸಹಕಾರ ಇದೆ. ಇತ್ತೀಚಿನ ದಿನಗಳಲ್ಲಿ ಯಾವುದೇ ಉತ್ತಮ ಗುಣಮಟ್ಟದ ಔಷಧಗಳು ಕಡಿಮೆ ಆಗಿದೆ, ಚೆನ್ನಾಗಿ ಕೆಲಸ ಮಾಡೋದು ಕೂಡ ನಮಗೆ ಕೂಡ ಬೆನ್ನು ತಟ್ಟಿದ್ದಾರೆ. ಅವರ ನಿರೀಕ್ಷೆ, ಸರ್ಕಾರದ ನಿರೀಕ್ಷೆಯಂತೆ ನಾವು ನಮ್ಮ ರಾಜ್ಯದಲ್ಲಿ ಯಾವುದೇ ಆಗಲಿ ಉತ್ತಮ ಗುಣಮಟ್ಟದ ಔಷಧಗಳನ್ನ ನಾವು ತಡೆ ಹಿಡಿಯಲು ನಾವು ಮುಂದಾಳತ್ವ ವಹಿಸ್ತೀವಿ. ಹಾಗೂ ಇತ್ತೀಚಿನ ದಿನಗಳಲ್ಲಿ ಮಾದಕ ಔಷಧಗಳು ಏನು ನಡೀತಾ ಇದೆ ಅಲ್ಲ, misuse of habit forming drugs ನಡೀತಾ ಇದೆ, ಅದು ಕೂಡ ನಾವು ಕಂಟ್ರೋಲ್ ಮಾಡ್ತಾ ಇದೀವಿ ನಾವು ಅಂತ ಹೇಳಲಿಕ್ಕೆ ಇಷ್ಟ ಬಯಸ್ತೀವಿ.
ಸರ್, ಈಗ ಕೆಲವು ಡಾಕ್ಟರ್ ಸಲಹೆ ಇಲ್ಲದೆ ನೇರವಾಗಿ ಗುಳಿಗೆ ಮಾತ್ರೆ ಅಂತ ಮೆಡಿಕಲ್ಗಳು ಇದು ಮಾಡ್ತಾರೆ. ಅದ್ರ ಬಗ್ಗೆ ಕೂಡ ಸಚಿವರು ಗಮನ ಸೆಳೆದಿದ್ದಾರೆ.
ಈಗ ಆ ಥರ ನಮಗೆ ಯಾವ್ದಾದ್ರು ಕಂಪ್ಲೇಂಟ್ ಬಂದರೆ ನಮ್ಮದು ರೂಟೀನ್ ಇನ್ಸ್ಪೆಕ್ಷನ್ ಮಾಡ್ತಾ ಇರ್ತೇವೆ, ಇನ್ಸ್ಪೆಕ್ಟರ್ಗಳು ರೂಟೀನ್ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದಾರೆ ಅಂತ ಯಾವ್ದಾದ್ರು ನಮಗೆ ದೂರುಗಳೇನು ಬಂದ ಸಂದರ್ಭದಲ್ಲಿ ನಾವು ಅಂಥ ಮೆಡಿಕಲ್ ಶಾಪ್ಗೆ ನಾವು ತನಿಖೆ ನಡೆಸಿ ಇದು ಪರಿವೀಕ್ಷಣೆ ಮಾಡಿದಾಗ ಉಲ್ಲಂಘನೆ ಕಂಡು ಬಂದು ನಾವು ಆಕ್ಷನ್ ತಗೊಳ್ತಾ ಇದ್ದೀವಿ ಕೂಡ ನಾವು.
ಸರ್, ಈಗ ಒಟ್ಟು ಯಾವ್ಯಾವ ಯಾವ್ಯಾವ ರಾಜ್ಯಗಳಿಂದ ಬಂದಿದ್ದಾರೆ, ಒಟ್ಟು ಎಷ್ಟು ಜನ ಇದ್ದಾರೆ?
ರಾಜ್ಯದ ಈಗ ಮಹಾರಾಷ್ಟ್ರದಿಂದ ಬಂದಿದ್ದಾರೆ, ಗುಜರಾತಿಂದ ಬಂದಿದ್ದಾರೆ, ಹರಿಯಾಣ, ಹಿಮಾಚಲ್ ಪ್ರದೇಶ್, ವೆಸ್ಟ್ ಬೆಂಗಾಲ್, ತೆಲಂಗಾಣ, ಕೇರಳ, ತ್ರಿಪುರ, ಆಲ್ಮೋಸ್ಟ್ ಎಲ್ಲ ರಾಜ್ಯದ, ರಾಷ್ಟ್ರದ ಎಲ್ಲ ಜಿಲ್ಲೆಗಳಿಂದ, ಎಲ್ಲ ರಾಷ್ಟ್ರ ರಾಜ್ಯಗಳಿಂದ ಬಂದಿದ್ದಾರೆ. ಇನ್ನೂ ಒಂದು ಸೆಷನ್ ಇರೋದ್ರಿಂದ ಮಧ್ಯಾಹ್ನದ ಮೇಲೆ ಇನ್ನೂ ಅವರು ಇಲ್ಲಿ ಏನು ಇವತ್ತು ಅಟೆಂಡ್ ಮಾಡಿದಾರೋ ಅದನ್ನು ಅವರು ರುಟೀನ್ ಇದ್ರಲ್ಲಿ ಅವರು ಡೈಲಿ ರುಟೀನ್ಗಳಲ್ಲಿ ಅಳವಡಿಸ್ಕೊಂಡ್ರೆ ಈ ಥರದ್ದು ಯಾವುದೋ ಉಲ್ಲಂಘನೆ ತಡೆಯಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಬಯಸ್ತೀನಿ.
ಅಳವಡಿಸಿ
ಸರ್, ಈ ಆನ್ಲೈನ್
ಡ್ರಗ್ಸಲ್ಲಿ ಆನ್ಲೈನ್ ಇದುವರೆಗೂ ನಾವು ಲೀಗಲ್ ಇಲ್ಲ. ಆ ಥರ ಯಾವ್ದಾದ್ರು ಆನ್ಲೈನ್ ಯಾವ್ದಾದ್ರು ಸಪ್ಲೈ ಮಾಡ್ತಾರೋ, ನಮ್ಗೆ ಏನಾದರೂ ಕಂಪ್ಲೇಂಟ್ ಬಂದಿರಿದ್ರೆ ಅವ್ರ ಮೇಲೆ ಆ್ಯಕ್ಷನ್ ತಗೋತಾ ಇದೀವಿ ಕೂಡ ನಾವು. ಯಾಕಂದ್ರೆ ಆನ್ಲೈನ್ ಇದುವರೆಗೂ ಲೀಗಲ್ ಈಗ ಆಗಿಲ್ಲ, ಇನ್ನು ಅಮೆಂಡ್ಮೆಂಟಲ್ಲಿ ಇದೆ, ಸ್ಟೇಜಲ್ಲಿ ಇದೆ, ಅಮೆಂಡ್ಮೆಂಟ್ ಆಗಿಲ್ಲ ಇನ್ನು.
ಸರ್, ತುಂಬ ಮೆನಿ ಕಂಪನೀಸ್ ಇವತ್ತು ಹೊಸ ಹೊಸ ಕಂಪನೀಸ್ ಬಂದಿದೆ ಸರ್ ಒಂದು ಟ್ಯಾಬ್ಲೆಟ್ಸ್ಗೆ.
ಎಲ್ಲ ಟ್ಯಾಬ್ಲೆಟ್ಸ್ ಆನ್ಲೈನ್.
ಆ ಬಗ್ಗೆ ತಾವು ಏನು ಹೇಳ್ತೀರಿ ಸರ್?
ಅಲ್ಲ, ಸುಪ್ರೀಂ ಕೋರ್ಟಲ್ಲಿ ಕೆಲವು ಜಡ್ಜ್ಮೆಂಟ್ ಇದೆ. ಆನ್ಲೈನ್ ಯಾರು ಸಪ್ಲೈ ಮಾಡ್ತಾರೆ, ಇಂಟರ್ಮೀಡಿಯರಿ ಅಂತ ಕನ್ಸಿಡರ್ ಮಾಡಿದಾಗ ಅವ್ರ ಮೇಲೆ ಯಾವುದೇ ಥರದ ಡ್ರಗ್ ಮಾರಾಟ ಮಾಡ್ತಾ ಇಲ್ಲ ಅವರು. ಅವ್ರ ಪರವಾಗಿ ಒಬ್ರು ಮಾಡ್ತಾ ಇರ್ತಾರೆ ಯಾರಾದರೂ. ಅಂತರ ಮೇಲೆ ನಮಗೆ ದಾಖಲೆಗಳು ಕಂಡು ಬಂದಿದ್ದಲ್ಲಿ ನಾವು ಆಕ್ಷನ್ ತಗೋತಾ ಇದ್ದೀವಿ ನಾವು.
ಓಕೆ.